ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ ನಮಸ್ಕಾರ. ಮಾಹಿತಿ ಖಜಾನೆಯಿಂದ ಒಂದು ವಿಶೇಷ ಪ್ರಕಟಣೆ. ಪ್ರಿಯ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಒಂದು ಸಹಾಯ ಮಾಡಬೇಕು, ಯಾರಿಗಾದರೂ ಒಂದು ಸಹಾಯ ಮಾಡಬೇಕು ಅಂತ ಅನಿಸಿದ್ರೆ ಇಲ್ಲಿ ನಿಮಗೊಂದು ಅವಕಾಶ ಇದೆ. AW foundation ವತಿಯಿಂದ ನಿಮಗೆಲ್ರಿಗೂ ಕೂಡ ಬರಹಗಾರರಾಗಿ, ಅಂದರೆ ಅಂಧ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬರಹಗಾರರಾಗಿ ಹೋಗೋದಕ್ಕೆ ಅವಕಾಶ ಇರುತ್ತೆ. ಈ ಅವಕಾಶವನ್ನು ಬಳಸಿಕೊಂಡು ನೀವು ಕೂಡ ಅಂಧ ವಿದ್ಯಾರ್ಥಿಗಳಿಗೆ ಅವರ ಒಂದು ಜೀವನಕ್ಕೆ ನೆರವಾಗ್ಬೋದು. ಅಂದರೆ ಅವರ ಒಂದು ಎಜುಕೇಷನ್ ವಿಷಯದಲ್ಲಿ ನೀವು ಕೂಡ ಬರಹಗಾರರಾಗಿ ಸೇರಿಕೊಂಡು ಸಹಾಯ ಮಾಡ್ಬೋದು. ಹಾಗಿದ್ರೆ ಇನ್ನೇಕ್ ತಡ, ಈ ಕೂಡಲೇ AW foundation ಇವರ ಒಂದು ದೂರವಾಣಿ ಸಂಖ್ಯೆಯನ್ನು ಈಗ ನೀಡ್ತಾ ಇದ್ದೇನೆ.
888466653.
ಮತ್ತೊಮ್ಮೆ
888466653.
ಈ ದೂರವಾಣಿ ಸಂಖ್ಯೆಗೆ ನೀವು ವಾಟ್ಸಪ್ ಸಂದೇಶವನ್ನು ಮಾಡೋದ್ರ ಮೂಲಕ ನೀವು ಕೂಡ ರಿಜಿಸ್ಟರ್ ಮಾಡ್ಕೋಬೋದು. ನೀವು ಎಲ್ಲೇ ಇರ್ಬೋದು, ಹಾಸನ, ಬೆಂಗಳೂರು, ಮಂಗಳೂರು, ಉಡುಪಿ, ಧಾರವಾಡ, ಬೆಳಗಾವಿ, ಎಲ್ಲೇ ಇರ್ಬೋದು. ನೀವು ಮಾಡುವ ಒಂದು ಸಹಾಯ ಒಬ್ಬ ಅಂಧ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಬರಹಗಾರ ಅಂದರೆ ಶಿಕ್ಷಣದ ವಿಷಯದಲ್ಲಿ ಸಹಾಯ ಆಗುತ್ತೆ. ಹಾಗಾದರೆ ಇನ್ನೇಕ್ ತಡ, ಈ ಕೂಡಲೇ ನೀವು ಕೂಡ ಈ ಒಂದು ಸಂಸ್ಥೆಯೊಂದಿಗೆ ಸಹಾಯಕರಾಗಿ ಸೇರ್ಕೊಳ್ಳಿ. ಅಷ್ಟೇ ಅಲ್ಲದೆ ಅವರ ಇಮೇಲ್ ವಿಳಾಸವನ್ನು ಕೂಡ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ಕೂಡ ಬಳಸ್ಕೊಂಡು ನೀವು ಮೇಲ್ ಕೂಡ ಮಾಡ್ಬೋದು. ಎಲ್ರಿಗೂ ಒಳ್ಳೆಯದಾಗಲಿ, ನಿಮ್ಮ ಸಹಾಯ ನಿರಂತರವಾಗಿರಲಿ.
ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಸ್ನೇಹಿತರೆ, ನಿಮ್ಮ ಮೆಚ್ಚಿನ ಮಾಹಿತಿ ಖಜಾನೆಯಲ್ಲಿ ಪ್ರತಿ ಮಂಗಳವಾರ ಮತ್ತು ಶನಿವಾರಗಳಂದು ಆಲಿಸಿ ನಿಮ್ಮ ಮೆಚ್ಚಿನ ಕಾರ್ಯಕ್ರಮ ಸಾಹಿತ್ಯ ಕಣಜ, ವಿವಿಧ ಕಾದಂಬರಿಗಳು ಹಾಗೂ ಕತೆಗಳನ್ನಾಧರಿಸಿದ ವಿಶೇಷ ಕಾರ್ಯಕ್ರಮ. ತಪ್ಪದೆ ಆಲಿಸಿ ಸಾಹಿತ್ಯ ಕಣಜ, ನಿಮ್ಮ ನಮ್ಮ ಮೆಚ್ಚಿನ ಕಾರ್ಯಕ್ರಮ. ವಿವಿಧ ಕವಿಗಳ ಕಾದಂಬರಿಗಳ ಅನಾವರಣ ನಿಮ್ಮದೇ ಮೆಚ್ಚಿನ ವಾಹಿನಿಯಲ್ಲಿ.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ಪ್ರಿಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಮಾಹಿತಿ ಖಜಾನೆಯ ಇವತ್ತಿನ ಕಾದಂಬರಿಯ ಓದು ಮಾಹಿತಿ ಖಜಾನೆಯ ವಿಶೇಷ ಪ್ರತಿ ವಾರ 3 ದಿನ ನಿಮಗಾಗಿ ಪ್ರಸಾರವಾಗುತ್ತಿದ್ದಂತಹ ಒಂದು ಕಾರ್ಯಕ್ರಮ ಸಾಹಿತ್ಯ ಕಣಜ. ಈ ಮಾಲಿಕೆಯಲ್ಲಿ ಈಗಾಗಲೇ 2-3 ಕಾದಂಬರಿಗಳನ್ನು ಈಗಾಗಲೇ ಕೇಳಿದ್ದೇವೆ. ಇದರಲ್ಲಿ ಇಂದು ಅಂತಿಮವಾಗಿ ನಾವು ಅಮರ ಪ್ರೇಮದ ಮಧು, GH ರಾಧಾದೇವಿಯವರ ಅಮರ ಪ್ರೇಮದ ಮಧು ಅನ್ನುವಂತಹ ಕಾದಂಬರಿಯನ್ನು ಮುಗಿಸ್ತಾ ಇದ್ದೇವೆ. ಪ್ರಿಯ ಸ್ನೇಹಿತರೆ, ಇನ್ನು ಮುಂದೆ ಸಾಹಿತ್ಯ ಕಣಜ ಮಾಲಿಕೆ ಕಾರ್ಯಕ್ರಮ ನಿಮ್ಮೆಲ್ಲರ ಸಹಕಾರದಿಂದ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಆದರೆ ಪಠ್ಯದಲ್ಲಿ ಕೆಲವೊಂದು ತಾಂತ್ರಿಕ ಸಮಸ್ಯೆಗಳು ಹಾಗೆ ಒಂದು ರೀತಿಯ ಒಂದು ಪಠ್ಯದ ತೊಂದರೆಗಳಿಂದಾಗಿ ನಾವು ವಾರಕ್ಕೆ 2 ದಿನ ಪ್ರಸಾರ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದೇವೆ. ಇಷ್ಟು ದಿನ ನಿಮಗೆ 3 ದಿನಗಳ ಕಾಲ ನಮಗೆ ಸಾಹಿತ್ಯ ಕಣಜ ಮಾಲಿಕೆಯ ಕಾರ್ಯಕ್ರಮಗಳನ್ನ ಕೇಳಿಸ್ತಾ ಇದ್ವಿ, ಕಾದಂಬರಿಗಳನ್ನ. ಯಾಕಂದರೆ ನಾವೆಲ್ಲರೂ ಕೂಡ ನಿಜವಾದ ಮಾಹಿತಿಗಳನ್ನ ತಿಳ್ಕೊಬೇಕು. ತಪ್ಪು ತಪ್ಪು ಮಾಹಿತಿಗಳನ್ನ ತಿಳ್ಕೊಂಡು ಅದು ತುಂಬ ತೊಂದರೆಗಳನ್ನ ನಮ್ಮ ಮುಂದೆ ಒಡ್ಡುತ್ತೆ. ಅಂಥ ಸಂದರ್ಭದಲ್ಲಿ ನಿಮಗೂ ಕೂಡ ಈ ಕಾದಂಬರಿಗಳು ಅರ್ಥ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಇನ್ನು ಮುಂದೆ ಪ್ರತಿ ಮಂಗಳವಾರ ಮತ್ತು ಶನಿವಾರಗಳಂದು ಈ ಕಾದಂಬರಿಗಳನ್ನು ಪ್ರಸಾರ ಮಾಡ್ತೇವೆ. ಯಾಕಂದರೆ ಒಂದು ಮೇನ್ ಉದ್ದೇಶ ಏನಂದರೆ ನಮ್ಮದು ತಾಂತ್ರಿಕ ತೊಂದರೆಗಳು ಉಂಟಾದಾಗ, ಅಷ್ಟೇ ಅಲ್ಲದೆ ಕೆಲವೊಂದು ಪಠ್ಯಗಳು ತಪ್ಪಾಗಿರ್ತದೆ. ಅಂಥ ಸಂದರ್ಭದಲ್ಲಿ ಅದನ್ನು ನಾವು ತಿದ್ದುಪಡಿ ಮಾಡುವಂತಹ ಸಂದರ್ಭಗಳು ಅದಕ್ಕೆ ಬರುತ್ತೆ. ಇದರಿಂದಾಗಿ ನಮಗೆ ಸಮಯದ ಸ್ವಲ್ಪ ಕೊರತೆಗಳು ಉಂಟಾಗ್ತಾ ಇದೆ. ಅದಕ್ಕೋಸ್ಕರ ನಾವು ಇನ್ನು ಮುಂದೆ ಪ್ರತಿ ಮಂಗಳವಾರ ಮತ್ತು ಶನಿವಾರಗಳಂದು ಈ ಕಾದಂಬರಿಯನ್ನು ಪ್ರಸಾರ ಮಾಡ್ತೇವೆ. ತಮ್ಮೆಲ್ಲರ ಸಹಕಾರ, ಪ್ರೀತಿ, ವಿಶ್ವಾಸಕ್ಕಾಗಿ ನಾವು ಹೃದಯಪೂರ್ವಕವಾಗಿ ಅಭಿನಂದಿಸುತ್ತೇವೆ. ಮುಂದಿನ ವಾರದಿಂದ ಮತ್ತೊಂದು ಹೊಸ ಕಾದಂಬರಿ ನಿಮಗಾಗಿ ಪ್ರಸಾರ ಆಗುತ್ತೆ. ಎಲ್ಲೂ ಹೋಗದೆ ಕಾಯ್ತಾ ಇರಿ, ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನ ಕೇಳ್ತಾ ಇರಿ. ಸ್ನೇಹಿತರೆ, ಈ ಕಾದಂಬರಿಯನ್ನು ಓದ್ತಾ ಹೋದಂತೆ ನಮಗೆ ಪ್ರೇಮಿಗಳು ಹೇಗಿರಬೇಕು, ಪ್ರೇಮ ಅಂದರೆ ಏನು, ಹೇಗೆ ಪ್ರೇಮಿಗಳು ತಮ್ಮನ್ನು ತಾವು ಒಂದು ಮಾಡಿಕೊಳ್ತಾರೆ, ಹಾಗೆ ಅಂತಿಮವಾಗಿ ಆಗೋದೇನು, ಪ್ರೇಮಿಸಿದವರೆಲ್ಲರೂ ಕೂಡ ಮದುವೆ ಆಗ್ತಾರಾ, ಮದುವೆ ಆದರೂ ಸಮಾಜಕ್ಕೆ ಹೇಗೆ ಅವರು ಸಂದೇಶವನ್ನು ಕೊಡಬೇಕು, ಅವರು ಹೇಗೆ ಬದುಕಬೇಕು ಅನ್ನೋದರ ಬಗ್ಗೆ ತಿಳಿಸ ಹೊರಟಿದ್ದಾರೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ನಮ್ಮ ನಿಮ್ಮ ಜೀವನದಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಕೆಲವರಿಗಾದರೂ ಇಂತಹ ಸನ್ನಿವೇಶ ಬಂದಿರ್ಬೋದು. ಅಂದರೆ ಮದುವೆ ಆಗಿದ್ರೂ ಕೂಡ ನಾನು ಮದುವೆ ಆಗಿಲ್ಲ, ಆಗಿದ್ದೀನಿ ಅಂತ ಹೇಳೋದ್ರ ಜೊತೆಗೆ ಅವರಿಂದ ನೆಮ್ಮದಿ ಸಿಗದೇ ಇದ್ದಂಥ ಸಂದರ್ಭದಲ್ಲಿ ಮತ್ತೊಬ್ಬರನ್ನ ವಿವಾಹವಾಗಿ ಅವರ ಖುಷಿ, ಸ್ನೇಹ, ಸಂಬಂಧವನ್ನು ಬೆಳೆಸೋದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ದಾಂಪತ್ಯದಲ್ಲಿ ವಿರಸ ಉಂಟಾದಂಥ ಸಂದರ್ಭದಲ್ಲಿ ಈ ರೀತಿಯ ಸನ್ನಿವೇಶಗಳು ಕಾಣಿಸ್ಕೊಳ್ಳುತ್ತೆ. ಆದರೆ ಇನ್ನೂ ಕೆಲವರು ಏನು ಹೇಳ್ತಾರೆ ಅಂದರೆ, ಅವರು ಏನು ದಾಂಪತ್ಯವನ್ನು ಬೆಳೆಸ್ಕೊಳ್ತಾರೆ, ಆ ದಾಂಪತ್ಯ ಪವಿತ್ರವಾಗಿರಬೇಕು. ಅಷ್ಟೇ ಅಲ್ಲದೆ ನಾವು ಜೀವನದಲ್ಲಿ ಒಬ್ಬರಿಗೇ ತಾಳಿ ಕಟ್ಟೋದು ಅಂತ ಯೋಚನೆ ಮಾಡೋದ್ರ ಜೊತೆಗೆ ಆ ಹೆಂಡತಿ ಯಾವ ರೀತಿ ನಡೆದುಕೊಳ್ಬೇಕು ಅನ್ನೋದರ ಬಗ್ಗೆ ಈ ಒಂದು ಕಾದಂಬರಿಯಲ್ಲಿ ಪ್ರಮುಖವಾಗಿ ತಿಳಿಸಿದ್ದಾರೆ. ಸ್ನೇಹಿತರೆ, ಇದುವರೆಗೆ ಈ ಕಾದಂಬರಿಯನ್ನು ನೀವೆಲ್ಲರೂ ಕೂಡ ಕೇಳಿದಿರಿ. ಇನ್ನೂ ಕೇಳದೇ ಇದ್ದರೆ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಇದೇ ವಾಹಿನಿಯಲ್ಲಿ ಶಾಶ್ವತವಾಗಿರುತ್ತೆ. ನೀವು ಕೇಳಿ, ನಿಮ್ಮ ಸ್ನೇಹಿತರಿಗೂ ಕೇಳಿಸಿ. ಹಾಗೆ ನಮ್ಮ ಯೂಟ್ಯೂಬ್ ಡಿಸ್ಕ್ರಿಪ್ಷನಲ್ಲೂ ಕೂಡ ಇದರ ಪ್ಲೇಲಿಸ್ಟ್ ಲಿಂಕನ್ನು ಹಾಕಿರ್ತೀವಿ, ಅಲ್ಲಿಂದನೂ ಕೂಡ ನೀವು ಕೇಳ್ಬೋದು. ಮತ್ತೆ ಹೊಸ ಕಾದಂಬರಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅಮ್ಮ ಮಗು ಆಂಟಿಗಿಂತ ಚೆನ್ನಾಗಿದ್ದಾಳೆ ಎಂದು ಚಿಂಟು ಚಪ್ಪಾಳೆ ತಟ್ಟಿ ಮೆಚ್ಚುಗೆ ಸೂಚಿಸಿದ. ಆ ರಾತ್ರಿ ಗಂಡನ ತೋಳು ಬಳಸಿ ಜಯಶ್ರೀ ಕೇಳಿದಳು, ನಿಮ್ಮ ಮೆಚ್ಚಿನ ಈ ಅಲಂಕಾರದಲ್ಲಿ ನಾನು ಹಾಗೆ ಕಾಣ್ತೀನ? ಆ ಹುಡುಗಿಗಿಂತ ಚೆನ್ನಾಗಿ ಕಾಣ್ತೀನೋ ಇಲ್ಲವೋ ಎಂದಳು. ರಾಜಸಿಂಹ ಗಂಭೀರವಾಗಿ, ನೀನು ಚೆನ್ನಾಗಿದ್ದೆ, ನನ್ನ ಮನ ಮೋಹಿಸುವ ಹಾಗಿದ್ದಿ. ಆದರೆ ಆ ಹುಡುಗಿ ಹೋಲಿಕೆ ಬೇಡ, ಅವಳನ್ನೆಂದೂ ನಾನು ಬೇಕೇ ಕಣ್ಣಿಂದ ನೋಡಿಲ್ಲ ಎಂದ. ಮನಸ್ಸು ಬಿಗಿ ಹಿಡಿದು 1.5 ತಿಂಗಳಿಂದ ಮೈಸೂರಿಗೆ ಹೋಗಿಲ್ಲ, ಅದಕ್ಕೆ thanks ಹೇಳ್ತೀನಿ, ರೋವಾರ ಹೋಗಿ ಬ್ರೋಣ ಎಂದಳು. ನಿನ್ನ ಅಪ್ಪಣೆ ಮೀರೋ ಶಕ್ತಿ ನನಗಿಲ್ಲ ಜಯ ಎಂದ. ಹಾಸ್ಯಕ್ಕೆ ಆಡಿದಂತಿದ್ದರೂ ಮಾತಿನ ಆಳದಲ್ಲಿ ಎಲ್ಲೋ ನೋವು ಹುದುಗಿದಂತಿತ್ತು. ಗಂಡನ ಹೃದಯದಲ್ಲಿ ಮುಖ ಮರೆಸಿದ್ದ ಜಯಶ್ರೀಗೆ ಅವನ ಎದೆಯಾಂತರಾಳದ ಆ ನೋವು, ಪಶ್ಚಾತ್ತಾಪಗಳು ಅರ್ಥವಾಗಿರಲಿಲ್ಲ. ಮುಂದಿನ ವಾರ ಗಂಡ ಹೆಂಡತಿ ಇಬ್ಬರು ಮಕ್ಕಳೊಂದಿಗೆ ಮೈಸೂರಿಗೆ ಬಂದರು. ಮನೆ ಸ್ವರೂಪ ಬದಲಾಯಿಸಿದ್ದರು. ಈ 20 ದಿನದಲ್ಲಿ ಹಜಾರದ ಮುಂದಿನ ಒಳ ಅಂಗಳ ನಿಟ್ಲಟ್ ಆಗಿ ಪರಿವರ್ತಿಸಿ ಅಲ್ಲಿ ವಿಶಾಲವಾಗಿ ಜೋಡಿ ಮಂಚ ಹಾಕಿಸಿದ್ದರು. ಒಳಗೆ ಹಜಾರದಲ್ಲಿ ಎಂದಿನಂತೆ ಮಂಚ, ರೂಮಲ್ಲಿ ಅಲಮಾರುಗಳು ತೆಗೆದು ಸಿಂಗಲ್ ಮಂಚ ತೆಗೆದು ಅಲ್ಲಿಯೂ ಜೋಡಿ ಮಂಚ, ಅಡಿಗೆ ಮನೆಯ ಮುಂದಿದ್ದ ಗ್ರಾಣದಲ್ಲಿ ಅಲಮಾರು ಸೇರಿಸಿಡಲಾಗಿತು. ಐನಮ್ಮ, ಮನೆ ಬಹಳ ಬದಲಾವಣೆ ಮಾಡಿಬಿಟ್ಟಿದ್ದಿ ಎಂದ ರಾಜಸಿಂಹ. ಶ್ರೀಲಕ್ಷ್ಮೀದೇವಿ ಹಾಗೆ ಸೊಸೆ ಬಾಳಪ್ಪ, ಮೊಮ್ಮಕ್ಕಳಿಗೆ ಸೊಸೆಗೆ ಸ್ವಲ್ಪ ಆರಾಮಿರಲಿ ಅಂತ ಲಾಯರಿಗೆ ಹೇಳಿದ್ದೀನಿ, ಮಹಡಿ ಮೇಲಿನ ಮನೆ ಬಿಡಿ ಅಂತ. ಅದು 2 ಬೆಡ್ರೂಮಿನ ದೊಡ್ಡ ಮನೆ. ಅವರ ಮಗ ಮುಂದಿನ ವರ್ಷ ಒಂಟಿಕೊಪ್ಪಲಿನಲ್ಲಿ 4 ಬೆಡ್ರೂಮಿನ ದೊಡ್ಡ ಮನೆ ಕಟ್ಟಿಸಿದ್ದಾನೆ, ಆಮೇಲೆ ಹೋಗ್ತೀವಿ ಎಂದರು. ಮಕ್ಕಳು ಬಯಸಿದ ಬಗೆ ಬಗೆ ರುಚಿಕರ ತಿಂಡಿ ತೀರ್ಥ ಮಧುವಿನಿಂದ ಮಾಡಿಸಿದರು. ಡಯಟ್ ಭಯವಿಲ್ಲದೆ ಜಯಶ್ರೀ ಸಹ ಹೊಟ್ಟೆ ತುಂಬಾ ಉಂಡಳು. ಅಮ್ಮಾವರ ಡಯಟ್ ಎಲ್ಲಿ ಹೋಯಿತು ಎಂದ. ಒಂದು ಏಜ್ ಆದ ಮೇಲೆ ರೂಪಕ್ಕಾಗಿ ಹೋರಾಡೋದು ವ್ಯರ್ಥ. ನಾನೆಷ್ಟೇ ಕುಣಿದರೂ ಆ ಮಧುಮತಿಯ ಮುಖದ ಸೊಬಗು, ಚರ್ಮದ ಕಾಂತಿ, ಕಣ್ಣಿನ ಹೊಳಪು ಮೈಮಾಟ ಬರಲು ಸಾಧ್ಯವೇ ಎಂದಳು. ರಾಜಸಿಂಹ ನಕ್ಕು, ನಂಗೇನೋ ನೀನು ಅವಳಿಗಿಂತ ಚೆನ್ನಾಗಿಯೇ ಕಾಣ್ತೀಯ. ಜಯಶ್ರೀ ನಿರಾಶೆಯಿಂದ ನಕ್ಕು, ಅವಳಿಗಿಂತ 10 ವರ್ಷ ದೊಡ್ಡವಳು ನಾನು. 10 ವರ್ಷದ ಹಿಂದೆ ಅವಳಿಗಿಂತ ಚೆನ್ನಾಗಿದ್ದೆ. ಆದರೆ ಕೃತಕ ಅಲಂಕಾರಕ್ಕೆ ಚರ್ಮದ ಸತ್ವ ಹೋಗಿದೆ. ಬೀಚಿಂಗ್ ಮಾಡಿಸಿ ಮಾಡಿಸಿ ಚರ್ಮ ಪೇಲವಾಗಿ ಬಿಳಿಚಿಕೊಂಡಿದೆ. ಲಿಪ್ಸ್ಟಿಕ್ ರಹಿತವಾಗಿ ಆ ನೀರಸ ಒರಟು ತುಟಿ ಭಯಂಕರ ಕಾಣತ್ತೆ ಎಂದಳು. ಅನಂತರ ಮುಂಬೈನಲ್ಲಿ ದುಃಖದ ಭರದಲ್ಲಿ ಕುಡಿತಕ್ಕೆ ಬಿದ್ದು ದೇಹ ಪೀಪಾಯಿಯಾಗಿದೆ ಎಂದಳು. ರಾಜಸಿಂಹ ಅವಳನ್ನು ಸಂತೈಸಿ, ನೀನು ಯೋಚಿಸಿದಷ್ಟು ನಿನ್ನ ರೂಪ ಭಯಂಕರವಾಗಿಲ್ಲ ಜಯ, ನನ್ನ ಕಣ್ಣಿಗಂತೂ ಸಹ್ಯವಾಗಿಯೇ ಇದ್ದಿ ಎಂದ. ಅದೊಂದೇ ನನಗೆ ಸಮಾಧಾನ, ಅನವಶ್ಯಕವಾಗಿ ಅವಳ ಮೇಲೆ ಕಣ್ಣಾಡಿಸಲ್ಲ.
ಆ ಹುಡುಗಿಯು ಎಷ್ಟು ಗಂಭೀರ, ಎಂಥ ಡೀಸೆಂಟ್ ನೇಚರ್, ಮಕ್ಕಳ ಜೊತೆ ಎಷ್ಟು ಆತ್ಮೀಯವಾಗಿರ್ತಾಳೆ. ಇಂಗ್ಲಿಶಿನಲ್ಲಿ ಸ್ಫುಟವಾದ ಆ ರಾಮಾಯಣದ ಭಾಗ ಓದಿ ಮಧುರವಾಗಿ ಎಕ್ಸ್ಪ್ಲೈನ್ ಮಾಡ್ತಿದ್ರೆ ನನಗೇ ಕೇಳ್ತಾ ಇರಬೇಕನಿಸತ್ತೆ. ಮಕ್ಕಳಂತೂ ಅವಳಿಗೆ ಮರುಳಾಗಿವೆ. ರಾತ್ರಿ 9ರವರೆಗೆ ಆ ಅಂಗಳದ ಮಂಚದ ಮೇಲೆ ಅವಳೊಂದಿಗಿರುತ್ತವೆ. ಅಡಿಗೇನೂ ತುಂಬಾ ರುಚಿಯಾಗಿ ಮಾಡ್ತಾಳೆ. ಈಗ ನಮ್ಮ ಮನೇಲಿ ರತ್ನಮ್ಮ ಮುದುಕಿಯಾದರು. ಮುಂದಿನ ತಿಂಗಳು ಮಗಳ ಮನೆಗೆ ಹೋಗ್ತಾರಂತೆ. ನಿಮ್ಮ ತಾಯಿ ಒಪ್ಪಿದರೆ ಈ ಹುಡುಗಿನ ಕರ್ಕೊಂಡು ಹೋಗೋಣ ಅಂತಿದ್ದೀನಿ ಎಂದಳು. ರಾಜಸಿಂಹ ನೀರಸವಾಗಿ, ಆ ಹುಡುಗಿ ಅಂಗಡಿ ಲೆಕ್ಕಾಚಾರ ನೋಡೋದ್ರಿಂದ ಹಿಡಿದು ಅಮ್ಮನಿಗೆ ಬಲದಂತೆ ಇದ್ದಾಳೆ. ಅಮ್ಮ ಅವಳನ್ನ ಕೆಲಸಗಾತಿ ಇಟ್ಟ ಹಾಗೆ ಇಟ್ಟಿಲ್ಲ. ಮುಂದೆ ಅಂಗಡಿ ಮನೆ ಅವಳಿಗೆ ಕೊಡ್ತಾಳೆ. ಬೇರೆ ಮನೆ ಕೆಲಸಕ್ಕೆ ಆ ಹುಡುಗಿ ಬರಲಾರಳು ಎಂದ. ಒಳ್ಳೆ ವಿದ್ಯಾವತಿ, ಪಾಕಕುಶಲೆ, ನಮ್ಮ ಮಕ್ಕಳ ಟ್ಯೂಷನ್ನಿಂದ ಹಿಡಿದು ಎಲ್ಲಾ ನೋಡ್ಕೋತಾಳೆ. ಅದಕ್ಕೆ ಅವಳ ಮೇಲೆ ಆಶೆ ಇತ್ತು ಎಂದಳು. ಹುಡುಗರು ಹತ್ತಿಹಾರಿ ಯಾವುಯಾವುದೋ ಗೂಡಿನಿಂದ ಹಳೆ ಪುಸ್ತಕ, ಸಾಮಾನುಗಳು ಎಲ್ಲಾ ತೆಗೆಯುವರು. ಹಾಗೆ ತೆಗೆದಾಗ ಲಗ್ನಪತ್ರಿಕೆ ಒಂದು ಸಿಕ್ಕಿತು. ಇಂಗ್ಲಿಷ್ ಮೀಡಿಯಂ ಆದ್ದರಿಂದ ಹುಡುಗರಿಗೆ ಕನ್ನಡ ಅಷ್ಟು ಚೆನ್ನಾಗಿ ಬರುತ್ತಿರಲಿಲ್ಲ. ಮಮ್ಮಿ, ಇದರಲ್ಲಿ ಏನಿದೆ, ಕತೆ ಇದೆಯಾ ಎಂದವು. ಜಯಶ್ರೀ ಓದಿ, ಇದು ನಿಮ್ಮ ಮಧು ಆಂಟಿ ಲಗ್ನಪತ್ರಿಕೆ. ಶಂಕರ್ ಎಂಬ ವರನಿಗೆ ಮಧುಮತಿ ಎಂಬ ಕನ್ಯಾರತ್ನವನ್ನು ಕೊಟ್ಟು ವಿವಾಹ ಮಹೋತ್ಸವ ಎಂದು ಸಾಂಗವಾಗಿ ಓದಿದಳು. ಮಧು ಆಂಟಿ, ನಿಂಗೆ ಮದುವೆಯಾಗಿದೆಯಾ? ಲಗ್ನ ಪತ್ರಿಕೆ ಹಿಡಿದು ಅಡಿಗೆಮನೆಗೆ ಓಡಿಬಂದ. ಉಪ್ಪೇರಿ ಕರೆಯುತ್ತಿದ್ದ ಮಧುಮತಿ ನಗುತ್ತ, ಕಾಲಲ್ಲಿ ಕಾಲುಂಗುರ, ಕೊರಳಲ್ಲಿ ತಾಳಿ ಇದೆಯಲ್ಲ, ಹಾಗಿದ್ರೆ ಮದುವೆ ಆಗಿದಂತೆ ಲೆಕ್ಕ ಎಂದಳು. ಚಿಂಟು ಗೊಂದಲದಿಂದ, ಹಾಗಿದ್ರೆ ಅಂಕಲ್ ಎಲ್ಲಿದ್ದಾರೆ ಎಂದ. ಯಾವ ಅಂಕಲ್ ಬೇಕು ನಿಂಗೆ ಎಂದಳು ನಗುತ್ತ. ಅದೇ ನಿಮ್ಮನ್ನ ಮದುವೆ ಆಗಿದ್ದಾರಲ್ಲ ಶಂಕರ್ ಅಂಕಲ್ ಎಂದ. ಮಧುಮತಿ ನಗುತ್ತಲೇ, ಅವರು ದೂರ ದುಬೈನಲ್ಲಿದ್ದಾರೆ, ವರ್ಷಕ್ಕೆ ಒಂದು ಸಲ ಬರ್ತಾರೆ ಎಂದಳು. ನಮ್ಮ ಬಾಬ್ರಿ ತಂದೇನು ಆಗಾಗ ದುಬೈಗೆ ಹೋಗ್ತಾ ಇದ್ದಾರೆ. ಬಾಬ್ರಿಗೆ ಒಂದು ಥರ ಹುಲಿ ಚಿತ್ರ ಇರೋ ಕೋಟು ತಂದಿದ್ದಾರೆ. ಅಂಕಲ್ ದುಬಾಯಿಯಿಂದ ಬರೋವಾಗ ನನಗೂ ಹುಲಿ ಬಣ್ಣದ ಕೋಟು ತರಿಸಿಕೊಡಿ ಎಂದ. ತರಿಸಿ ಕೊಡ್ತೀನೇಳು, ಎಣ್ಣೆ ಹೊಗೆ ಆಗತ್ತೆ, ಹೊರಗೆ ಹೋಗು, ಆಮೇಲೆ ಬನ್ನಿ ಎಂದಳು. ಅಂಕಲ್ ನೋಡ್ಲಿಕ್ಕೆ ಹೇಗಿದ್ದಾರೆ ಎಂದ. ಎಲ್ಲಾ ನಿನ್ನ ಹಾಗೆ ಇದ್ದಾರೆ, ಫಳಫಳ ಕಣ್ಣುಗಳು, ಬಂಗಾರದ ಬಣ್ಣ.
Dows.
Chintu ಹೊರಗೋಡಿ ಬಂದ. ತಂದೆ ತಾಯಿ ಅಜ್ಜಿ ಹಜಾರದ ಮಂಚದ ಮೇಲೆ ಕೂತಿದ್ದರು. ಪಪ್ಪ, ಶಂಕರ್ ಅಂಕಲ್ ದುಬೈಯಿಂದ ಬರೋವಾಗ ನನಗೆ ಹುಲಿಪಟ್ಟೆ ಕೋಟು ತಂದು ಕೊಡ್ತಾರಂತೆ ಎಂದ. ಜಯಶ್ರೀ ನಗುತ್, ಸರಿ, ಮುಖವೇ ನೋಡಿಲ್ಲ, ಆಗಲೇ ಕೋಟು ಹ್ಯಾಟ್ ತರಿಸಿಕೊಳ್ಳಿಕ್ಕೆ ಅಗ್ರಿಮೆಂಟ್ ಮಾಡಿಕೊಂಡೆಯಾ ಎಂದಳು. ಶಂಕರ್ ಅಂಕಲ್ ನೋಡ್ಲಿಕ್ಕೆ ನನ್ನ ಹಾಗೆಯೇ ಇದ್ದಾರಂತೆ ಮಮ್ಮಿ ಎಂದ. ತಾಯಿ ಮಗ ಮುಖಮುಖ ನೋಡಿಕೊಂಡು ಒಳಗೊಳಗೆ ನಿಟ್ಟುಸಿರಿಟ್ಟರು. ಮುಂದೆ ಅವಳಿಗೆ ಮಗು ಹುಟ್ಟಿದರೆ ಅನಾಮಧೇಯವಾಗಬಾರದು, ಬೀದಿಲಿ ಜನರ ಎದುರು ಕೆಟ್ಟ ಹೆಸರು ಬರಬಾರದು ಎಂದು ಒಂದು ಕೃತಕ ಲಗ್ನಪತ್ರಿಕೆ ಸಿದ್ಧಪಡಿಸಿದ್ದರು.
ಆದರೆ ಈಗ ಈ ಸುನಾಮಿ ಸರಪಳಿ ಬಂಧನದಿಂದ ಅವಳನ್ನು ಬಿಡಿಸುವುದು ಹೇಗೆ ಎಂದೇ ತಿಳಿಯಲಿಲ್ಲ. ಕಾಲವೇ ಇದರ ಮದ್ದು ಎಂದು ಮಗನ ಮುಂದೆ ಅಲ್ವತ್ತುಕೊಂಡಿದ್ದರು. 2 ತಿಂಗಳಿಗೆ ಒಮ್ಮೆ ಮಕ್ಕಳ ಜೊತೆ ಗಂಡ ಹೆಂಡತಿ ಬಂದು 4 ದಿನ ಇದ್ದು ಹೋಗುತ್ತಿದ್ದರು. ಕಾಲಚಕ್ರ ಉರುಳುತ್ತಿತ್ತು. ಚಿಂಟು ಈಗ 14ರ ಹುಡುಗ. ಜಯಶ್ರೀಗೆ ಈ ನಡುವೆ ಆರೋಗ್ಯ ಸರಿಯಿಲ್ಲ. ಆಗಾಗ ತಲೆನೋವು, ಜ್ವರ ಎಂದು ಮಲಗಿ ಬಿಡುತ್ತಿದ್ದಳು. ಈ ಮಧ್ಯೆ 65 ವರ್ಷದ ವನಜಮ್ಮನಿಗೆ ತೀವ್ರ ಅನಾರೋಗ್ಯ ಎಂಬ ಸುದ್ದಿ ಬಂತು. ಜಯಶ್ರೀನೂ ಅನಾರೋಗ್ಯದಲ್ಲಿದ್ದಳು. ಮಕ್ಕಳಿಗೆ ಪರೀಕ್ಷೆ, ಹೀಗಾಗಿ ಒಬ್ಬನೇ ಹೋಗಬೇಕಾಯಿತು. ಹೋಗಿ ಬರುವೆ ಜಯ, ಹೋಗಿ ಬನ್ನಿ. ಆಕೆಯೂ ವಯಸ್ಸಾದ ಜೀವ ಎಂದವಳು. ನಿಮ್ಮ ಮೇಲೆ ನನಗಾವ ಸಂಶಯವಿಲ್ಲ. 5 ವರ್ಷದಿಂದ ಪರೀಕ್ಷೆ ಮಾಡಿದ್ದೀನಲ್ಲ, ಮಧುಮತಿಯು ಚೊಕ್ಕ ಚಿನ್ನ. ಅವಳ ಮೇಲೆ ನನಗೆ ಎಷ್ಟು ನಂಬಿಕೆ ಇದೆ ಅಂದ್ರೆ, ನಾನು ಕಾಯಿಲೆ ಮಲಗಿ ದೀರ್ಘವಾಗಿ ಆಸ್ಪತ್ರೆ ಸೇರಿದರೆ ಈ ಸಂಸಾರ ಹಾಗೂ ಮಕ್ಕಳನ್ನು ನೋಡಿಕೊಳ್ಳಿಕ್ಕೆ ಅವಳನ್ನೇ ಕರೆಸಿಕೊಳ್ಳಬೇಕು ಅಂತಿದ್ದೀನಿ ಎಂದಳು. ರಾಜಸಿಂಹ ಚಿಂತೆಯಿಂದ, ಅಂಥ ಸನ್ನಿವೇಶಗಳೇ ಬೇಡ ಜಯ, ನೀನು ಬೇಗ ಗುಣವಾಗಿ ಬಿಡು ಎಂದ. ನೋಡೋಣ, ನರ್ಸಿಂಗ್ ಹೋಂನಲ್ಲಿ ನಾಳಿದ್ದು ಬ್ಲಡ್ ಟೆಸ್ಟ್, ಡೀಪಾಗಿ ಸ್ಕ್ಯಾನಿಂಗ್ ಎಲ್ಲಾ ಮಾಡ್ತಿದ್ದಾರೆ. ಅದರ ರಿಸಲ್ಟ್ ಏನು ಬರತ್ತೋ. 6 ತಿಂಗಳಿಂದ ಮಲಗೋದು ಏಳೋದೇ ಆಗಿದೆ ಎಂದಳು. ನಿನಗೇನೂ ಆಗಿಲ್ಲ ಜಯ ಎಂದು ಅವನೆಂದರೂ ಅವನ ಮನಸ್ಸು ಅಧೀರವಾಗಿತ್ತು. ರಾಜಸಿಂಹ ಮೈಸೂರಿಗೆ ಬಂದ. ತಾಯಿ ತೀರ ಕುಶೇಕೆಯಲ್ಲಿದ್ದರು. ಮಧುಮತಿ ಒಬ್ಬ ನರ್ಸ್ ಸಹಾಯದಿಂದ ಅವರನ್ನು ನೋಡಿಕೊಳ್ಳುತ್ತಿದ್ದಳು. 1 ತಿಂಗಳು ನರ್ಸಿಂಗ್ ಹೋಂನಲ್ಲಿದ್ದು ಡಿಸ್ಚಾರ್ಜ್ ಆಗಿದ್ದ ಆಕೆ ಬಳಲಿದ್ದರು. ಈ ಸಲ ನಾನು ಬದುಕಲ್ಲ ಅನಿಸತ್ತಪ್ಪ, ಆದರೆ ಈ ಹುಡುಗಿದೆ ಚಿಂತೆ ಆಗಿದೆ. ಶಂಕರ್ ದುಬೈಲಿ ಬೇರೆ ಮನೆ ಆದ. ಇವನಿಗೆ ಡೈವೋರ್ಸ್ ಕೊಟ್ಟ ಅಂತ ಹಬ್ಬಿಸಿ 2 ವರುಷ ಆಯಿತು. ಇವಳ ರೂಪ ಹಣ ನೋಡಿ ನೋಡ್ಕೊಳ್ಳೋ ವರಗಳು ಬಂತು. ಲಾಯರ್ ಮಗ ಅಡ್ವೊಕೇಟ್ ಕೇಶವ ಇವಳನ್ನ ವಿವಾಹವಾಗಲಿಕ್ಕೆ ಬಯಸಿ ಬಂದ. ನಮ್ಮಣ್ಣನ ಮೂರನೇ ಮಗ ಡಾಕ್ಟರಿದ್ದಾನೆ. ಅವನ ನರ್ಸಿಂಗ್ ಹೋಮಿಗೆ ನಾನು ಸೇರಿದ್ದು. ಅವನು ನಾಲ್ಕಾರು ಬಾರಿ ಪ್ರಸ್ತಾಪಿಸಿದ. ಆದರೆ ಈ ಹುಡುಗಿ ಯಾರನ್ನೂ ವಿವಾಹವಾಗಲ್ಲ. ಅವಳ ಹತವೇ ಹತ್. ಮದುವೆ ನನ್ನ ಜೀವನದಲ್ಲಿ ಮುಗಿದು ಹೋದ ಪ್ರಶ್ನೆ ಅಂತಾಳೆ ಎಂದಳು. ಆ ಸಂಜೆ ತಾಯಿ ಔಷಧದ ಮಂಪರಿನಲ್ಲಿ ಕೊಂಚ ನಿದ್ರೆ ಹೋದಾಗ ಮಧು, ಸ್ವಲ್ಪ ಬಾ ಮಾತಾಡಬೇಕು ಎಂದ. ಮಧು ಅಂಗಳಕ್ಕೆ ಬಂದು ಅಲ್ಲಿದ್ದ ಮಂಚದ ಮೇಲೆ ಕೂತಳು. ರಾಜಸಿಂಹ ಉದ್ವೇಗದಿಂದ, ನಿನಗೆ ನೀನೇ ಏಕೆ ಶಿಕ್ಷೆ ವಿಧಿಸಿಕೊಳ್ತೀಯ ಮಧು? ನಮ್ಮ ತಪ್ಪಿಗೆ ಪರಿಹಾರವೇ ಇಲ್ಲವೇ? ನಾವು ತಾಯಿ ಮಗ ಏನೋ ದುಡುಕಿ ಒಂದು ಹುಚ್ಚು ಯೋಜನೆ ಹಾಕಿದೆವು. ಆದರೆ ದೇವರ ದಯೆ, ಆ ಸಮಯದಲ್ಲಿಯೂ ನಾನು ಸಂಯಮವಾಗಿದ್ದೆ. ನೀನು ಪವಿತ್ರವಾಗಿದ್ದಿ. 28 ವರ್ಷ ಅಂದರೆ ಈಗಿನ ಕಾಲಕ್ಕೆ ಅಂಥ ದೊಡ್ಡ ವಿಷಯವಲ್ಲ. ಒಬ್ಬ ಯೋಗ್ಯ ಹುಡುಗನನ್ನು ವಿವಾಹ ಆಗಿ ಸುಖವಾಗಿರು. ನೀನು ಅಶಾಂತಿ ಅನುಭವಿಸ್ತಾ ನಮ್ಮ ತಾಯಿ ಮಗನ್ನ ಏಕೆ ತಪ್ಪಿತಸ್ಥರನ್ನಾಗಿ ಮಾಡ್ತೀಯೆಂದ. ಮಧು ಕಿರುನಗೆ ಬೀರಿ, ನಾನು ಅಶಾಂತಿಯ ಅಗ್ನಿಕುಂಡದಲ್ಲಿ ತೊಳಲಾಡ್ತಿಲ್ಲ. ನನ್ನ ಬದುಕು ಶಾಂತ ಪ್ರವಾಹವಾಗಿದೆ. ದೊಡ್ಡಕ್ಕ ಅವಳ ಗಂಡನ ಕೂಡ ಸುಖವಾಗಿ ಸಂಸಾರ ಮಾಡಿಕೊಂಡಿದ್ದಾಳೆ.
ಎರಡನೆಯ ಅಕ್ಕನಿಗೆ ವಿವಾಹವಾಗಿದೆ. ಅಕ್ಕಭಾವ ಈ ಊರಲ್ಲೇ ಇದ್ದಾರೆ. ತಮ್ಮ ವಿವಾಹಿತನಾಗಿದ್ದಾನೆ. ಈ ಅಂಗಡಿಯ ಅಭ್ಯುದಯದಲ್ಲಿದ್ದಾನೆ. ತಾಯಿ ಆರೋಗ್ಯವಾಗಿದ್ದಾರೆ. ತಂದೆ ನಿಶ್ಚಿಂತ ನಿವೃತ್ತಿ ಜೀವನ ಸಾಗಿಸ್ತ ದೇವರ ಸ್ತೋತ್ರ ಮಾಡಿಕೊಂಡಿದ್ದಾರೆ. ನನ್ನ ವಿವಾಹದಿಂದ ನಾನೇನು ಸುಖಶಾಂತಿ ಸಾಧಿಸಬೇಕು ಅಂತಿದ್ದೇನೋ ಎಲ್ಲ ಸಿಕ್ಕಿದೆ ಎಂದಳು. ಆದರೆ ನಿನ್ನದಾದ ಒಂದು ಬದುಕಿದೆ ಎಂದ. ಅದಕ್ಕೆ ಒಂದು ದೈಯವೂ ಇದೆ. ನಾನು ಮನಸಾರೆ ಪ್ರೀತಿಸಿದ ಒಬ್ಬ ವ್ಯಕ್ತಿನ್ನ ನಾನು ವಿವಾಹವಾಗಿದ್ದೀನಿ. ಅವರ ಸುಖ ಸಂಸಾರ ದೂರದಿಂದಲೇ ನೋಡಿ ಸಂತಸಪಡ್ತೀನಿ ಎಂದಳು. ನನ್ನಿಂದ ನಿನಗೇನೂ ಸಿಗಲ್ಲ ಮಧು, ಎಣ್ಣೆಯಿಲ್ಲದ ದೀಪದಿಂದ ಬೆಳಕನ್ನು ಅಪೇಕ್ಷಿಸಿದ್ದೆ. ನನ್ನ ಸಂಸಾರಕ್ಕೆ ನಾನು ಬದ್ಧ ಎಂದ. ನಿಮ್ಮಿಂದ ನಾನು ಏನೂ ಅಪೇಕ್ಷಿಸಲ್ಲ. ನಿಮ್ಮ ಸುಖ ಸಂಸಾರದ ನಡುವೆ ಮುಳ್ಳಾಗಿ ಖಂಡಿತ ಬರಲ್ಲ, ಹೆದರಬೇಡಿ ಎಂದಳು. ರಾಜಸಿಂಹ ಬೇಸರದಿಂದ, ಆದರೆ ನನ್ನ ಮನಸ್ಸಿಗೆ ನೆಟ್ಟ ಮುಳ್ಳಾಗಿದ್ದಿ ನೀನು. ನೀನು ವಿವಾಹಿತಳಾಗಿ ಸುಖಸಂತೋಷವಾಗಿದ್ರೆ ನಾನು ಸುಖವಾಗಿರಬಲ್ಲೆ, ಇಲ್ಲದಿದ್ದರೆ ನನ್ನ ಮನಸ್ಸಿಗೆ ಚುತ್ತಾ ಇರತ್ತೆ ಎಂದ. ನಾನು ನಿಮ್ಮ ಮನಸ್ಸಿನ ಮಲ್ಲಿಗೆಯೂ ಅಲ್ಲ, ನಿಮ್ಮ ಮನದ ಮುಳ್ಳು ಅಲ್ಲ. ನಿಮ್ಮ ಮನದಲ್ಲಿ ನನಗೆ ಸ್ಥಾನವೇ ಇಲ್ಲಾಂತ ನಾನು ಬಲ್ಲೆ. ನಿಮ್ಮ ಚಪ್ಪಲಿ ಧೂಳು ನಾನು. ನೀವು ಶ್ರೀಮಂತರು. ಚಪ್ಪಲಿ ಮೇಲಿನ ಧೂಳು ಸಹ ಕೊಡವಿ ಚಪ್ಪಲಿ ಥಳಥಳಾಂತಿರಲಿಂತ ಪಾಲಿಶ್ ಮಾಡಬಲ್ಲಿರಿ. ನನ್ನ ಮನಸ್ಸಿನ ದಯಕ್ಕೆ ಅಡ್ಡಿ ಬರೋ ಹಕ್ಕು ನಿಮಗಿಲ್ಲಾಂತ ಮಾತ್ರ ಹೇಳಬಲ್ಲೆ ಎಂದಳು. ರಾಜಸಿಂಹ ನಿರಾಶನಾಗಿ ನಿಟ್ಟುಸಿರು ಬಿಟ್ಟು ಎದ್ದು ನಿಂತ. ತಾಯಿ 4 ದಿನ ಬದುಕಿದ್ದರು. ಅನಂತರ ಕಣ್ಮುಚ್ಚಿದರು. ಜಯಶ್ರೀ ಈಗ ತೀರ ಮಲಗಿಬಿಟ್ಟಿದ್ದಳು. ಅವಳ ಮೂತ್ರ ಪಿಂಡವೊಂದು ಪೂರ್ತಿ ಕೆಟ್ಟು ಹೋಗಿದೆ. ಬದಲಿ ಮೂತ್ರಪಿಂಡ ಸಿಗುವವರೆಗೆ ಡಯಾಲಿಸಿಸ್ ಮಾಡ್ತಾ ಇರಬೇಕೆಂದಿದ್ದರು. ಅತ್ತೆಯ ಅಂತ್ಯಕ್ರಿಯೆಯಲ್ಲಿ ಸಹ ಜಯಶ್ರೀ ಭಾಗವಹಿಸುವ ಹಾಗಿರಲಿಲ್ಲ. ತಾಯಿಯ 13ನೆಯ ದಿನದ ಮಾಸಿಕ ವೈಕುಂಠ ಸಮಾರಾಧನೆ ಎಲ್ಲಾ ಮುಗಿಸಿ ರಾಜಸಿಂಹ ಬೆಂಗಳೂರಿಗೆ ಬಂದ. ಆಶ್ಚರ್ಯ ಎಂದರೆ ಕಳೆದ 10 ದಿನದಿಂದ ಮಧುಮತಿ ಅವನ ಕಂಗಳಿಗೆ ಬಿದ್ದಿರಲಿಲ್ಲ. ರಾಜಸಿಂಹ ಆಸ್ಪತ್ರೆಗೆ ಬಂದಾಗ ಅವನಿಗೊಂದು ಆಶ್ಚರ್ಯಕರ ವಾರ್ತೆ ಸಿಕ್ಕಿತು. ಜಯಶ್ರೀಗೆ ಬದಲಿ ಮೂತ್ರಪಿಂಡ ಸಿಕ್ಕಿ ಆಪರೇಷನ್ ಆಗಿ 3 ದಿನ ಆಗಿತ್ತು. ಜಯಶ್ರೀ ಚೇತರಿಸಿಕೊಳ್ಳುತ್ತಿದ್ದಳು. ಜಯ, ಆಪರೇಷನ್ ಆದ ಸುದ್ದಿ ನನಗ್ಯಾಕೆ ತಿಳಿಸಲಿಲ್ಲ? ಬದಲಿ ಮೂತ್ರಪಿಂಡ ನಿನ್ನ ಬ್ಲಡ್ ಗ್ರೂಪ್ದು ಇಷ್ಟು ಬೇಗ ಹೇಗೆ ಸಿಕ್ಕಿತು? ಜಯಶ್ರೀ ವ್ಯಥೆಯಿಂದ, ನನಗೆ ಕಿಡ್ನಿ ದಾನ ಮಾಡಿದ ತ್ಯಾಗಿ ಬೇರೆ ಯಾರೂ ಅಲ್ಲ, ನಿಮ್ಮ ತಾಯಿ ಸಾಕುಪುತ್ರಿಯಾದ ಮಧು. ನನ್ನ ಅನಾರೋಗ್ಯದ ವಿಷಯ ತಿಳಿದು ನೋಡ್ಲಿಕ್ಕೆ
165,165.
ಬಂದಿದ್ದಳು. ಹಿಂದು ಮುಂದು ಯೋಚಿಸದೆ ತನ್ನ ಕಿಡ್ನಿ ಹೊಂದಿಕೆಯಾದರೆ ಕೊಡ್ತೀನಿ ಅಂತ ಟೆಸ್ಟ್ ಮಾಡಿಸಿಕೊಂಡಳು. ಅವಳ ಒಳ್ಳೆ ಮನಸ್ಸಿಗೆ ತಕ್ಕ ಹಾಗೆ ಬ್ಲಡ್ ಗ್ರೂಪ್ ಟೆಸ್ಟ್ ಎಲ್ಲಾ ಮ್ಯಾಚ್ ಆಯಿತು. 3 ದಿನದ ಹಿಂದೆ ಆಪರೇಷನ್ ಆಯಿತು ಎಂದಳು. ಅವಳೆಲ್ಲಿ ಎಂದ ಉದ್ವೇಗದಿಂದ. ಅವಳು ಇದೇ ಹಾಸ್ಪಿಟಲ್ನಲ್ಲಿ ತನ್ನನ್ನು ಕಾಣಲಿಕ್ಕೆ ಯಾರೂ ಬರಬಾರದು ಅಂತ ಹೇಳಿದ್ದಾಳೆ. ಈ ಸಲ ಅವಳು ಡಿಸ್ಚಾರ್ಜ್ ಆದ ಮೇಲೆ ಒಪ್ಪಿಸಿ ನಮ್ಮನೆಗೆ ಕರ್ಕೊಂಬರೋಣ ಅಂತಿದ್ದೀನಿ. ನಮ್ಮ ಹುಡುಗರಿಗೂ ಅವಳನ್ನು ಕಂಡ್ರೆ ಇಷ್ಟ. ಈಗ ನಿಮ್ಮ ತಾಯೇನೂ ಇಲ್ಲ. ಆ ಮೈಸೂರು ವಾಸ.
ಆ ಹಳೆಯ ಮದುವೆಯ ಕಥೆ ಎಲ್ಲಾ ಮರೆಸಿ ನಮ್ಮ ಫ್ಯಾಕ್ಟರಿ ಆಫೀಸ್ ಸೆಕ್ಷನ್ನಿಗೆ ಬಂದಿರೋ ಭರತ್ ಉದಾರ ಮನೋಭಾವದ ಆಧುನಿಕ ಯುವಕ, ಇವಳ ಹಳೆ ಮದುವೆ ಕಥೆ ಲೆಕ್ಕಿಸಲ್ಲ. ಇಂಥ ರೂಪಸಿಯನ್ನು ತಾಳಿಕಟ್ಟಿ ಕೈಬಿಟ್ಟ ಅವನೆಂಥ ನತದೃಷ್ಟ. ಅವನಿಗಾಗಿ ಹಂಬಲಿಸ್ತಾ ಇವಳು ಒಂಟಿ ಬುದ್ಧಿ ಹೇಳಿ ವಿವಾಹ ಮಾಡಿಸ್ತೀನಿ ಎಂದಳು. ಅಮ್ಮ ಅವಳಿಗೆ ಬುದ್ಧಿ ಹೇಳಿ ಸಾಕಾದಳು. ಈಗ ನೀನು ಪ್ರಯತ್ನಿಸು ಎಂದ. ಖಂಡಿತ ಪ್ರಯತ್ನಿಸ್ತೀನಿ. ಅವನಿಗೆ ಒಂದು ಪ್ರಮೋಷನ್ ಕೊಟ್ಟು ನಮ್ಮ ಕಂಪನಿಯಿಂದ ಕಾರು, ಬಂಗ್ಲಾ ಎಲ್ಲಾ ಕೊಡ್ತೀನಿ. ತಿಂಗಳಿಗೆ 15,000 ಸಂಬಳ ಕೊಡ್ತೀನಿ. ನೋಡ್ಲಿಕ್ಕೂ ಚೆನ್ನಾಗಿದ್ದಾನೆ. ಇಂಥ ವರನ್ನ ಏಕೆ ಒಪ್ಪಲ್ಲ ಎಂದಳು. 15 ದಿನ ಕಳೆಯಿತು. ಮೊದಲು ಮಧುಮತಿಯನ್ನು ಡಿಸ್ಚಾರ್ಜ್ ಮಾಡಿದ್ದರು. ಜಯಶ್ರೀ ಅವಳಿಗೆ ಹೇಳಿ ಕಳಿಸಿ, ಕೆಲವು ದಿನ ನಮ್ಮನೆಯಲ್ಲಿರು, ಹುಡುಗರು ತುಂಬಾ ಕೇಳ್ತಿದ್ದಾರೆ, ಈಗ ಅವರ ಅಜ್ಜನೂ ಇಲ್ಲ, ನಾನು ಹೀಗೆ ಮಲಗಿ ಬಿಟ್ಟಿದ್ದೀನಿ, ನಾನು ಡಿಸ್ಚಾರ್ಜ್ ಆಗಿ ಬರೋವರೆಗೆ ನೀನೇ ಮನೆ ನೋಡ್ಕೋಬೇಕು ಎಂದಳು. ನಂತರ ಭರತ್ ಎಂಬ ತನ್ನ ಕಂಪನಿಯ ಅಧಿಕಾರಿ ಬಗ್ಗೆ ವರ್ಣಿಸಿ, ಅವನಿಗೆ ನಿನ್ನೊಡನೆ ವಿವಾಹ ಆಗಲೇಬೇಕು, ಯಾರೂ ಅಯೋಗ್ಯನಿಗಾಗಿ ನಿನ್ನ ಬದುಕು ಹಾಳು ಮಾಡಿಕೋಬೇಡ ಎಂದಳು. ಮಧುಮತಿ ಹೆಚ್ಚು ವಾದಿಸದೆ, ಅಕ್ಕ, ಈಗ ನೀವು ತುಂಬಾ ವೀಕ್ ಇದ್ದೀರಿ, ನಾನು ತುಂಬಾ ನಿತ್ರಾಣ ಇದ್ದೇನೆ. ಈ ಸ್ಥಿತಿಲಿ ಮೈಸೂರಿಗೆ ಹೋಗಿ ಕೆಲವು ದಿನ ಬೆಡ್ರೆಸ್ಟ್ನಲ್ಲಿ ಇದ್ದೀನಿ, 3 ತಿಂಗಳ ಮೇಲೆ ಬರ್ತೀನಿ ಎಂದು ಹೇಳಿ ಮೈಸೂರಿಗೆ ಹೊರಟು ಬಿಟ್ಟಳು. ಜಯಶ್ರೀಯನ್ನು 15 ದಿನದ ನಂತರ ಬಿಡುಗಡೆ ಮಾಡಿದರು. ಮನೆಗೆ ಬಂದ ಮೇಲೆ ಜಯಶ್ರೀ ಚೆನ್ನಾಗಿ ಚೇತರಿಸಿಕೊಳ್ಳಲು 6 ತಿಂಗಳು ಹಿಡಿಸಿತು. ಜಯಶ್ರೀ ಒಂದು ದಿನ ನಾನು ಇಷ್ಟರ ಮಟ್ಟಿಗೆ ಬದುಕಿ ಬಂದು ಸಂಸಾರ, ಮಕ್ಕಳು, ಗಂಡ ಅಂತ ಕಾಣಬೇಕಾದ್ರೆ ಆ ಪುಣ್ಯಾದ್ಗಿತ್ತಿ ಮಧುನೇ ಕಾರಣ. ಎಷ್ಟು ಕೋಟಿ ಆಸ್ತಿ ಇದ್ದರೇನು, ಅನುಭವಿಸ್ಲಿಕ್ಕೆ ಬದುಕು ಕೊಟ್ಟೋಳು ಅವಳು. ಅವಳಿಗೆ ನಾನು ಒಳ್ಳೇದು ಮಾಡಲೇಬೇಕು. ಮೈಸೂರಿಗೆ ಹೋಗಿ ಬರೋಣ ಬನ್ನಿ ಎಂದು ಗಲಾಟೆ ಮಾಡಿ ಗಂಡನನ್ನು ಹೊರಡಿಸಿಕೊಂಡು ಬಂದಳು. ಮುಂಭಾಗದ ಮನೆಗೆ ಜಯಶ್ರೀ ಎಂದೂ ಹೋಗಿರಲಿಲ್ಲ. ಬಂದಾಗ ಸ್ವಾಗತಿಸಿದ್ದು ಅವಳ ತಮ್ಮ ತಮ್ಮನ ಹೆಂಡತಿ. ಬನ್ನಿ, ಮಧು ಅಕ್ಕ ಇಲ್ಲಿ ಇಲ್ಲ, 2 ತಿಂಗಳ ಹಿಂದೆ ಉತ್ತರ ಭಾರತದ ಒಂದು ಸೇವಾ ಸಂಸ್ಥೆಗೆ ಹೊರಟು ಹೋದಳು. ನೀವು ಬಂದರೆ ಈ ಪತ್ರ ಕೊಡುವಂತ ಒಂದು ಪತ್ರ ಕೊಟ್ಟಿದ್ದಾಳೆ ಎಂದು ಒಂದು ಪತ್ರ ಕೊಟ್ಟ. ಪ್ರೀತಿಯ ಜಯಶ್ರೀ ಅಕ್ಕ, ಎಂದಾದರೂ ನನ್ನನ್ನು ಹುಡುಕಿ ಬರುವಿರಿ ಎಂದು ಬಲ್ಲೆ. ಅಮ್ಮ ಇದ್ದಾಗಲೂ ನನ್ನ ಮದುವೆಗೆ ತುಂಬಾ ಪ್ರಯತ್ನ ಪಟ್ಟಿದ್ದರು. ನಾನು ಮನಸಾರ ಇಷ್ಟಪಟ್ಟ ಒಬ್ಬ ವ್ಯಕ್ತಿ ನನ್ನ ಕೊರಳಿಗೆ ತಾಳಿ ಸರ ಹಾಕಿದರು. ವಿಚಿತ್ರ ಪರಿಸ್ಥಿತಿಯಲ್ಲಿ ನಮ್ಮ ಮದುವೆ ಆಯಿತು. ಯಾವುದೋ ದ್ವಂದ್ವದಲ್ಲಿದ್ದ, ಏನೋ ತೊಳಲಾಟದಲ್ಲಿದ್ದ ಅವರು 1.5 ತಿಂಗಳು ನನ್ನೊಡನೆ ಒಂದೇ ಚಾವಣಿ ಕೆಳಗೆ ವಾಸಿಸಿದರೂ ನನ್ನ ಕೈಬೆರಳು ಸಹ ಸೋಕಲಿಲ್ಲ. ಅವರ ಸಂಯಮ, ಧರ್ಮ ಬಂಧನಕ್ಕೆ ನಾನು ಬೆರಗಾದೆ. ಅದೇ ತರಹ ಸಂಯಮ ಹಾಗೂ ಧರ್ಮಬಂಧನ ನನಗೂ ಆದರ್ಶವೆಂದುಕೊಂಡೆ. ಅವರು ಕಟ್ಟಿದ ತಾಳಿ ಕಿತ್ತೆಸೆದು ಬೇರೊಬ್ಬನ ಪತ್ನಿ ಆಗಲೂ ನನ್ನ ಮನಸ್ಸು ಒಪ್ಪಲಿಲ್ಲ. ಅಮ್ಮ ಇರುವವರೆಗೆ ಮೈಸೂರು ಬಿಡಲು ಮನಸ್ಸೊಪ್ಪಲಿಲ್ಲ. ಉತ್ತರ ಭಾರತದಲ್ಲಿರುವ ನನ್ನ ಗೆಳತಿ ಒಬ್ಬಳು ಅಲ್ಲಿರುವ ಒಂದು ಸೇವಾ ಕೇಂದ್ರದ ಉದ್ಯೋಗ ನನಗೆ ಬೇಕೆನಿಸಿತು. ಅಮ್ಮ ಅಪಾರ ಆಸ್ತಿಪಾಸ್ತಿ ಕೊಟ್ಟಿದ್ದರು.
ಅವರ ಬದುಕಿನುದ್ದ ಅವರ ಸೇವೆ ಮಾಡಿದೆ. ಕೊಂಚ ಹಣದೊಂದಿಗೆ ಆ ಸೇವಾ ಕೇಂದ್ರಕ್ಕೆ ಹೊರಟಿದ್ದೇನೆ. ಅಲ್ಲಿನ ವಿಳಾಸ ಯಾರಿಗೂ ಕೊಡಲಿಷ್ಟವಿಲ್ಲ. ಏಕೆಂದರೆ ಯಾರ ಮನಸ್ಸಿಗೂ ಮುಳ್ಳಾಗಿ ಒತ್ತುತ್ತವರೆದುರು ಇರಬಾರದು. ಯಾರಿಗೂ ಅಹಿತ ಬಯಸುವ ಉದ್ದೇಶ ನನಗಿಲ್ಲ. ಮದುವೆಯಾಗು ಎಂದು ಒತ್ತಾಯಿಸುವ ನಿಮ್ಮಂಥ ಅಪ್ತರಿಂದ ದೂರಾಗಿ ಹೊರಟಿದ್ದೇನೆ. ನಿಮ್ಮ ಸಂಸಾರ ಚೆನ್ನಾಗಿರಲಿ, ದಾಂಪತ್ಯದಲ್ಲಿ ಹಾಲುಜೇನಿನ ಸವಿ ಉದಿಸಿ ಬರಲಿ ಎಂದು ಹಾರೈಸುವ ಚಿಂಟು ಚಿನ್ನಿ ಇಬ್ಬರಿಗೂ ನನ್ನ ಪ್ರೀತಿಯ ಆಶೀರ್ವಾದಗಳು. ಇಂತಿ ನಿಮ್ಮ ಪ್ರೀತಿಯ ತಂಗಿ ಮಧುಮತಿ. ಪತ್ರ ಓದಿ ನಿರಾಶೆಯಿಂದ ಎದ್ದಳು. ರಾಜಸಿಂಹ ನೀರವವಾಗಿದ್ದ. ರಾಜ್, ನನ್ನ ಸ್ವಾರ್ಥದಿಂದ ಅವಳು ಹೀಗೆ ಏಕಾಂಗಿಯಾಗಿ ಎಲ್ಲೋ ಹೋಗಬೇಕಾಯಿತು ಎಂದು ಆ ರಾತ್ರಿ ಜಯಶ್ರೀ ಕಣ್ಣಂಚಿನಲ್ಲಿ ನೀರು ತುಂಬಿ ಪತಿಯ ತೋಳು ಬಳಸಿ ಕೇಳಿದಳು. ರಾಜಸಿಂಹ ಚಕಿತನಾಗಿ, ನಿನ್ನ ಸ್ವಾರ್ಥ ಎಂದ. ಇನ್ನು ಕಣ್ಣು ಮುಚ್ಚಾಲೆ ಏಕೆ ರಾಜ್? ನಿಜ ಹೇಳಿ, ಅವಳ ಕೊರಳಿಗೆ ತಾಳಿ ಹಾಕಿದೋರು ನೀವೇ ತಾನೇ? ರಾಜಸಿಂಹ ವೇದನೆಯಿಂದ ಅವಳ ಮುಖ ನೋಡಿದ. ನಿಮ್ಮ ತಾಯಿ ಬಾಯಿ ಬಿಡಿಸಿ, ಒಂದು ವರ್ಷದ ಹಿಂದೆ ನಾನು ಈ ವಿಚಿತ್ರ ಮದುವೆ ಸುದ್ದಿ ಹೊರಡಿಸಿದೆ. ಆದರೆ ನಾನು ಸ್ವಾರ್ಥಿ, ಅವಳನ್ನ ನನ್ನ ತಂಗಿಯಾಗಿ ಈ ಮನೆಗೆ ಸ್ವಾಗತಿಸೋ ಉದ್ದೇಶ ಇರಲಿಲ್ಲ. ಬೇರೆ ಹುಡುಗನ ಜೊತೆ ವಿವಾಹ ಮಾಡೋ ಹಂಚಿಕೆ ಮಾಡಿದೆ. ನೀವು ಏನೂ ಗೊತ್ತಿಲ್ಲದವರ ಹಾಗೆ ಇದ್ದಿರಿ, ನಾನು ಏನೂ ತಿಳಿಯದವಳ ಹಾಗಿದ್ದೆ. ಆದರೆ ಅವಳ ಪ್ರೀತಿ ಅಮರವಾದುದು. ನಮ್ಮ ಕುಟುಂಬದ ಒಳಿತಿಗಾಗಿ ದುಡಿದು ನನ್ನ ಬದುಕಿಸಿ ನಿಮಗೆ ಕಾಣಿಕೆಯಾಗಿ ಕೊಟ್ಟಳು. ಆದರೆ ನಾವು ಅವಳಿಗೆ ಏನನ್ನೂ ಕೊಡಲಾಗಲಿಲ್ಲ ಎಂದಳು. ನಾನೇನು ಮಾಡಲಿ ಹೇಳು? ಯಾವುದೋ ಉದ್ವೇಗದಲ್ಲಿ ಭಾವಾವೇಶದಲ್ಲಿ ಅವಳ ಕುತ್ತಿಗೆಗೆ ತಾಳಿಸರ ಹಾಕಿದ್ದು ನಿಜ. ಆದರೆ ಆ ಮದುವೆಗೆ ಇವಳಿಷ್ಟು ಬೆಲೆ ಕೊಡ್ತಾಳೆ ಅಂತ ನನಗೆ ಗೊತ್ತಿರಲಿಲ್ಲ ಎಂದ. ಅವಳ ಪ್ರೇಮದ ಮಧು ಅಮರವಾದುದು, ಕ್ಷೀರದಷ್ಟು ಪವಿತ್ರವಾದುದು. ಇವತ್ತು ನಾವಿಬ್ಬರು ಮಕ್ಕಳೊಂದಿಗೆ ಸುಖವಾಗಿರ್ಲಿಕ್ಕೆ ಅವಳ ಅಮರ ಪ್ರೇಮದ ಮದುವೇ ಕಾರಣ. ಗಲಾಟೆ ಎಬ್ಬಿಸಲಿಲ್ಲ, ಅಸಮಾಧಾನ ತೋರಲಿಲ್ಲ, ತನಗೆ ಅನ್ಯಾಯ ಆಯಿತು ಅಂತ ಬೊಬ್ಬೆ ಹೊಡೀಲಿಲ್ಲ. ಶಾಂತವಾಗಿ ನಮ್ಮಿಂದ ದೂರವಾದಳು ಎಂದಳು. ಅವರ ಪ್ರೇಮದ ಮಧು ಹೆಚ್.ಜಿ. ರಾಧಾದೇವಿ. ನೀವು ನನ್ನ ಪಾಲಿನ ದೇವರು. ನಿನಗೆ ಅದರಿಂದ ಸಂತೋಷವಾದಾದ ಸರಿ, ಹಾಗೇ ತಿಳಿದುಕೋ. ರೀ, ನೀವು ಇಷ್ಟು ತಾಳ್ಮೆ ವ್ಯವಧಾನ ಎಲ್ಲಿಂದ ಕಲಿತಿರಿ? ಜೀವನದಿಂದ. ನಿಮಗೆ ಹಳೆಯ ನೆನಪುಗಳು ಬರುತ್ತಿಲ್ಲವೇ? ಇಲ್ಲ. ನನಗೆ ಈಗ ಇಲ್ಲಿ ನೀನು ಇದ್ದೀಯ, ನಾನು ಇದ್ದೀನಿ, ನಮ್ಮಿಬ್ಬರ ಪ್ರಪಂಚ ಇದೆ. ಇದರ ಹೊರತು ಬೇರೇನೂ ಇಲ್ಲ. ಆ ಮಾತಿರಲಿ ಶ್ಯಾಮಲ, ನಾನು ನಿಂಗೆ ಒಪ್ಪಿಗೆಯಾಗಿದ್ದೀನ? ನೀನು ಯಾರ ಬಲವಂತವೂ ಇಲ್ಲದೆ ಇಷ್ಟಪಟ್ಟೆಯಾ? ನೋಡಿ, ಈ ಮಾತನ್ನು ಸಾಕ್ಷಿ ಸಮೇತ ಸ್ಥಿರಪಡಿಸ್ತೀನಿ. ನನಗೆ ಕಾಯವಾಚಾಮನಸಾನೀವೇ ಹೊರತು ಬೇರೆ ಯಾರನ್ನೂ ಕಾಣೆ. ನನ್ನ ಉಸಿರಿರುವ ತನಕ ನಿಮ್ಮ ಸೇವೆಯಲ್ಲಿರುತ್ತೀನಿ. ಅತ್ಸರಿ ಮಾಲ್, ನಿನ್ನ ಮಾತಿಗೆ ಸಾಕ್ಷಿಯೇನು? ಗಂಡನ ಆ ಮಾತಿಗೆ ಅವಳಿಗೆ ಏಕೋ ಅಧೀರತೆಯಾಯಿತು. ತನ್ನಿಂದ ಮಲೆಯಮಾರುತ ಬೀಸುತ್ತಿತ್ತ. ಪೂರ್ಣ ಪ್ರಮಾಣದ ಬೆಳದಿಂಗಳು ಹರಿಡಿತು.
ಗಂಧರ್ವರ ಗಾನಾಮೃತ ಧಾರೆಧಾರೆಯಾಗಿ ಕೇಳಿಬರುತ್ತಿತ್ತು. ಕೊನೆ ಮೊದಲಿಲ್ಲದ ಮುಪ್ಪಿನಲ್ಲಿದ್ದ ಚಿರ ನಿರಂತರ ಹೃದಯಾನಂದ ತುಂಬಿಕೊಂಡಿತ್ತು. ಕಾಲದ ಪರಿವೆಯೇ ಇರಲಿಲ್ಲ. ಗುಣಾವಗುಣಗಳು ಕಾಣಲೇ ಇಲ್ಲ. ಅವುಗಳು ತಮ್ಮೊಳಗೇ ಪರಿಶೀಲನೆ ಮಾಡುತ್ತಿದ್ದವು. ಮೊದಲ ಹೆಂಡತಿಯ ಜೊತೆ ವೈಪರೀತ್ಯ ದಾಂಪತ್ಯ ನಡೆಸಿದ ವಸಂತ್ ತಮ್ಮ ಸುಗಮ ಬಾಳು ಪ್ರಶಾಂತ ಜೀವನವನ್ನು ಕಂಡುಗೊಂಡದ್ದು ಶ್ಯಾಮಲಳಲ್ಲಿ. ಬಾಳಲ್ಲಿ ನೊಂದು ಬೆಂದು ವಿಧವೆಯಾದ ಶ್ಯಾಮಲಳಿಗೆ ಸಾಂತ್ವನ ನೆಮ್ಮದಿ ಸಿಕ್ಕಿದುದು ವಿದುರ ವಸಂತರಲ್ಲಿ. ಜಗತ್ತು ವಿಸ್ಮಯತೆಯಲ್ಲಿ ನವದಂಪತಿಗಳತ್ತ ದೃಷ್ಟಿ ಹರಿಸಿತ್ತು. ಅವರ ಕುತೂಹಲತೆಯಲ್ಲಿ ನಿಗೂಢತೆ ತುಂಬಿ ನಿಂತಿತ್ತು. ಮಾನವನ ಗುಣಾವಗುಣಗಳನ್ನು ಅಳೆಯುವ ಸಾಧನವೇ ಅದು. ಭವಿಷ್ಯವೇ ಉತ್ತರ ಕೊಡಬಲ್ಲದು.